ಶಿವಮೊಗ್ಗದಲ್ಲಿ ರೌಡಿ ಶೀಟರ್ಗೆ ಪೊಲೀಸರಿಂದ ಕಾಲಿಗೆ ಗುಂಡೇಟು ಬಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ sp mithun kumar ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ ಪ್ರಕರಣದ ಸಂಬಂಧ ಮಾಹಿತಿ ನೀಡಿದ್ದಾರೆ.
ಇಲ್ಲ, ಇಲ್ಲಿಂದ ಹೋಗ್ತೀನಿ.
ತ್ರೀ not seven ಪ್ರಕರಣ ದಾಖಲಾಗಿದೆ. ಫರ್ರು ಅನ್ನೋ ಒಬ್ಬ ಆರೋಪಿ, ಈತನ ವಿರುದ್ಧ ಈಗಾಗಲೇ ಆರು ಪ್ರಕರಣಗಳು ದಾಖಲಾಗಿದ್ದಾವೆ. ಅಂದರೆ three nought seven, three nought two ಮತ್ತು ತ್ರೀ ನೈಂಟಿ ತ್ರೀ ಎಲ್ಲ ಅಫೆನ್ಸ್ ಕೂಡ ದಾಖಲಾಗಿದೆ. ಮತ್ತು even ganja case, N D P S case ಕೂಡ ಅದರಲ್ಲಿ ಆರೋಪಿ ಕೂಡ ಇರ್ತಾನೆ ಆತ. ಒಂದು ಆರು ದಿನಗಳ ಕೆಳಗಡೆ ಒಂದು ತ್ರೀ not seven ಆಗಿತ್ತು. ಅದರಲ್ಲಿ ಈತ ಮತ್ತು ಈತನ ಸಹಚರರು ಇನ್ನೊಂದಿಬ್ಬರು ಮೂರು ಜನ ಅಬ್ಸ್ಕಾಂಡಿಂಗ್ ಇರ್ತಾರೆ. ಅದಕ್ಕೋಸ್ಕರ ನಮ್ಮ ರೂರಲ್ ಇನ್ಸ್ಪೆಕ್ಟರ್ದು ಒಂದು ಟೀಮ್ ಮಾಡಿ ಸೆಕ್ಯೂರ್ ಮಾಡಬೇಕು ಅಂತಂದು ಕಳಿಸಿದ್ವಿ. ಇವತ್ತು ಅರ್ಲಿ ಮಾರ್ನಿಂಗ್ ಮಲ್ಲಿಗೇನಹಳ್ಳಿ ಅಂತ ತುಂಗಾನಗರ್ ಲಿಮಿಟ್ಸ್ನಲ್ಲಿ ಔಟ್ಸ್ಕರ್ಟ್ಸಲ್ಲಿದೆ, ತಮಗೆ ಗೊತ್ತಿರುತ್ತೆ. ಅಲ್ಲಿ ಈತ ಒಂದು ಏರಿಯಾದಲ್ಲಿ ಮಲ್ಕೊಂಡಿರ್ತಾನೆ. ಇವ್ರು ಹೋಗಿ ಅರೆಸ್ಟ್ ಮಾಡಲಿಕ್ಕೆ ಅಂತಂದು ಹೋಗ್ತಾರೆ. ಸ್ವಲ್ಪ ಅಲರ್ಟ್ ಆಗಿ ಓಡೋಗೋಕ್ಕೆ ಪ್ರಯತ್ನ ಮಾಡ್ತಾನೆ. ನಮ್ಮವ್ರು ಹೋಗಿ ಅವನ್ನ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವನ ಹತ್ರ ಇರ್ತಕ್ಕಂಥ ಒಂದು ಡ್ಯಾಗರ್ನ ತೆಗೆದು ನಮ್ಮ ಸಿಬ್ಬಂದಿ ಒಬ್ಬ ನಾಗಪ್ಪ ಅನ್ನೋರ್ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದಾದ ನಂತರ ಅಲ್ಲೇ ಇರ್ತಕ್ಕಂಥ ಇನ್ಸ್ಪೆಕ್ಟ್ರು ಹೇಳ್ತಾರೆ, ಈ ರೀತಿ ಮಾಡಬಾರ್ದು, ನೀನು ಅರೆಸ್ಟ್ ಅರೆಸ್ಟ್ ಆಗಬೇಕು, ಸೆಕ್ಯೂರ್ ಆಗಬೇಕು, ನೀನು ಸರೆಂಡರ್ ಆಗು ಅಂತಂದು ಹೇಳ್ತಾರೆ. ಒಂದು ಗಾಳಿಲಿ ಫೈರ್ ಕೂಡ ಮಾಡ್ತಾರೆ ಒಂದು ರೌಂಡನ್ನು. ಮತ್ತು ಈ ಇವ್ರ ಮೇಲೂ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಅಂತ ಬರ್ತಾನೆ. ಆವಾಗ ಇನ್ ಸೆಲ್ಫ್ ಡಿಫೆನ್ಸ್ ಮತ್ತು ನಮ್ಮ ಸಿಬ್ಬಂದಿಯ ಪ್ರಾಣನ ರಕ್ಷಣೆ ಮಾಡೋ ಉದ್ದೇಶ ಇಟ್ಕೊಂಡು ಒಂದು ರೌಂಡ್ ಕಾಲಿಗೆ ಅವರು ಫೈರ್ ಮಾಡಿದ್ದಾರೆ. ಫೈರ್ ಮಾಡ್ಕೊಂಡು ಸೆಕ್ಯೂರ್ ಮಾಡ್ಕೊಂಡು ಬಂದು ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದ್ದೀವಿ. ನಮ್ಮ ಸಿಬ್ಬಂದಿನೂ ಕೂಡ ಅಡ್ಮಿಟ್ ಮಾಡಿದ್ದೀವಿ. He is also undergoing treatment.